ಅಥಣಿ ತಾಲೂಕಿನ ಕಿರಣಗಿ ಗ್ರಾಮದ ತಗಡಿನ ಶೆಡ್ವೊಂದರಲ್ಲಿ ಅನಧಿಕೃತವಾಗಿ ನಡೆಸಲಾಗುತ್ತಿದ್ದ ಐಸ್ ಕ್ರೀಂ ಫ್ಯಾಕ್ಟರಿಗೆ ಬೀಗ ಜಡಿಯಲಾಗಿದೆ. ರಣ ಬಿಸಿಲಿನ ತಾಪಕ್ಕೆ ಜನರು ಐಸ್ ಕ್ರೀಂ ಮೊರೆ ಹೋಗುವುದು ಸಹಜ. ಆದರೆ ನಿಜಕ್ಕೂ ಈ ಐಸ್ ಕ್ರೀಂ ತಿನ್ನಲು ಎಷ್ಟು ಯೋಗ್ಯವಾಗಿದೆ, ಐಸ್ ಕ್ರೀಂ ತಯಾರಿಕೆಗೆ ಏನೆಲ್ಲ ಬಳಸಲಾಗುತ್ತಿದೆ ಎನ್ನುವುದರ ಕುರಿತಾಗಿ ನಮ್ಮ ತಂಡ ಭೇಟಿ ನೀಡಿ ಐಸ್ ಕ್ರೀಂ ತಯಾರಿಕೆ ಹಾಗೂ ಶುಚಿತ್ವದ ಬಗ್ಗೆ ವರದಿ ಕಲೆ ಹಾಕಿತ್ತು. ಈ ಕುರಿತು ನಿನ್ನೆ ಐಸ್ ಕ್ರೀಂ ತಿನ್ನುವ ಮುನ್ನ ಎಚ್ಚರ ಎಂಬ ಶೀರ್ಷಿಕೆ ಅಡಿಯಲ್ಲಿ ವರದಿಯನ್ನು ಬಿತ್ತರಿಸಲಾಗಿತ್ತು. ವರದಿ ಬಳಿಕ ಎಚ್ಚೆತ್ತುಕೊಂಡ ಆಹಾರ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಅನಧಿಕೃತ ಐಸ್ ಕ್ರೀಂ ಫ್ಯಾಕ್ಟರಿಯನ್ನು ಸೀಜ್ ಮಾಡಿ ಸ್ಥಳದಲ್ಲಿ ಸಿಕ್ ಕೆಮಿಕಲ್ ಹಾಗೂ ಐಸ್ ಕ್ಯಾಂಡಿ ತಯಾರಿಕೆಗೆ ಬಳಸಲಾಗುತ್ತಿದ್ದ ನೀರನ್ನು ಆಹಾರ ಗುಣಮಟ್ಟ ಪರೀಕ್ಷೆಗೆ ಕಳಿಸಲಾಗಿದೆ. ಅಧಿಕಾರಿಗಳು ದೋಷ ಕಂಡುಬಂದಲ್ಲಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ವರದಿ ವೇದಮೂರ್ತಿ, NKS TV4.
ನಾನು ಭಾಳ ಟೆನ್ಷನ್
Okay sir.
Public ನ್ಯೂಸ್ನಲ್ಲಿ ಪ್ರಸಾರವಾದ ಒಂದು ಸುದ್ದಿ ಅನ್ವಯ ಇಂದು ಬೆಳಗ್ಗೆ ನಮಗೆ ಮಾಹಿತಿ ಬಂದ ಪ್ರಕಾರ ಕಿರಣಗಿ ಗ್ರಾಮದಲ್ಲಿ ರಾಧಿಕಾ ಐಸ್ ಫ್ಯಾಕ್ಟ್ರಿಗೆ ನಾವು ವಿಸಿಟ್ ಮಾಡಲಾಗಿ ಅಲ್ಲಿ ಅನ್ಹೈಜಿನಿಕ್ ಇರೋದು ಕಂಡು ಬಂದಿರ್ತದೆ, ದೂರಿನ ಅನ್ವಯ ಕಂಡು ಬಂದಿರ್ತದೆ. ಮತ್ತು ಅಲ್ಲಿ ಐಸ್ ಕ್ಯಾಂಡಿ ಬಳಸುವಂಥ ನೀರನ್ನು ನಾವು ಸ್ಯಾಂಪಲ್ ಅದರ ಗುಣಮಟ್ಟ, ಆಹಾರ ಗುಣಮಟ್ಟ ಸಂಬಂಧಪಟ್ಟಂಗೆ ಅದನ್ನು ಸ್ಯಾಂಪಲ್ ತೊಗೊಂಡಿದ್ದು ಮತ್ತು ಐಸ್ ಕ್ಯಾಂಡಿಗೆ ಬಳಸುವಂಥ ಕಲರ್ ಮಿಶ್ರಿತ ನೀರು, ಆ ನೀರನ್ನು ಸಹ ನಾವು ಆಹಾರದ ಗುಣಮಟ್ಟ ಇದಕ್ಕೆ ಸ್ಯಾಂಪಲನ್ನು ಕಲೆಕ್ಟ್ ಮಾಡಿದೆವು. ಮತ್ತು ಅವರಿಗೆ FSSAI licence ಅಂದ್ರೆ ಗೊತ್ತಿಲ್ಲ, ಲೈಸೆನ್ಸ್ ಪರ್ಮಿಟೆಡ್ ಲೈಸೆನ್ಸ್ ಇಲ್ಲೇ ಇಲ್ಲ ಅವ್ರ ಕಡೆ. ಮತ್ತು ಅದರಂತೆ ನಾವು ಲೈಸೆನ್ಸ್ ಇಲ್ಲದ ಕಾರಣ ಮತ್ತು ಅನ್ಹೈಜಿನಿಕ್ ಆಗಿ ಇರೋ ಕಾರಣ ನಾವು ಅವರಿಗೆ ನೋಟಿಸ್ ಇಶ್ಯೂ ಮಾಡಿದೆವು. ಇದನ್ನೆಲ್ಲ ನಾವು ನಮ್ಮ ಜಿಲ್ಲಾ ಅಂಕಿತ ಅಧಿಕಾರಿಗಳ ಗಮನಕ್ಕೆ ತರ್ತೇವೆ. ಅವರ ಮುಂದಿನ ಕಾನೂನು ಕ್ರಮ ಏನು ಕೈಗೊಳ್ಬೇಕಂತ ತಿಳಿಸ್ತಾರೆ, ಅದರ ಪ್ರಕಾರ.
ಮೊದಲು ಪರವಾನಗಿ, FSSAI ಪರವಾನಗಿ ತೊಗೋಬೇಕು, ಲೋಕಲ್ ಟ್ರೇಡ್ ಲೈಸೆನ್ಸ್ ತೊಗೋಬೇಕು. ಅದರಂತೆ ಆಹಾರದ ಗುಣಮಟ್ಟ ಇದು ನಾವು ತಯಾರು ಮಾಡುವ ಆಹಾರ ನಮ್ಮ ಶರೀರಕ್ಕೆ ಎಷ್ಟು ಒಳ್ಳೆಯದು, ಅದರಿಂದ ಏನು ದುಷ್ಪರಿಣಾಮ ಆಗ್ತೈತಿ, ಅದ್ರ ಬಗ್ಗೆ ಗಮನ ಇಟ್ಟುಕೊಂಡು ಉದ್ಯೋಗ ಇದು ಒಂದು ಆಹಾರದ ಸಂಬಂಧಪಟ್ಟಂಗೆ ಉದ್ಯೋಗ ಮಾಡಬೇಕು.
ಎಷ್ಟು ಎಷ್ಟು ಫ್ಯಾಕ್ಟ್ರಿ ಸೀಸ್ ಮಾಡಿದೆ?
ಅಥಣಿಗೆ 4 ತೊಗೊಂಡು ಈ 20 ಡೇಸ್ ಆಯ್ತು.
ಎಷ್ಟು?
ಇವತ್ತು ಎರಡು ಕಡೆ ಹೋಗಿದ್ವಿ ರೀ. ಎರಡು ಒಂದು ಇದು ರಾಧಿಕಾ ಐಸ್ ಫ್ಯಾಕ್ಟ್ರಿ, ಇನ್ನೊಂದು ಆ ಕಡೆ ಇರೋದ, ಅದು ಬಂದ್ ಮಾಡಿದಾರೆ ಅವ್ರು. ಹೋಗಿದೆ ಇಲ್ಲೇ ಇಲ್ಲ ಈ ಜಾಗದಾಗ.
ನಿಮ್ಮ ಹೆಸರು ಹೇಳಿ ಸರ್.
YB Iligere, ಆಹಾರ ಸುರಕ್ಷತಾ ಅಧಿಕಾರಿ, ಅಥಣಿ ಪ್ರಭಾರಿ.